ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಬದಿಯ ಗಿಡಗಳಿಗೆ ನೀರು ಹಾಕೋರೇ ದಿಕ್ಕಿಲ್ಲ. ರಸ್ತೆ ಪ್ರಾಧಿಕಾರ ಇರೋದು ಬರೀ ದುಡ್ಡು ಮಾಡ್ಲಿಕ್ಕೆ ಅಷ್ಟೇ, ಸಾರ್ವಜನಿಕರ ಗಂಭೀರ ಆರೋಪ. ಚಿಕ್ಕನಾಯಕನಹಳ್ಳಿ ಪಟ್ಟಣದಲ್ಲಿ 150A ರಾಷ್ಟ್ರೀಯ ಹೆದ್ದಾರಿ ಜೀವರ್ಗಿಯಿಂದ ಮೈಸೂರಿಗೆ ಹಾದು ಹೋಗುವ ಈ ರಸ್ತೆಯ ಇಕ್ಕೆಲಗಳಲ್ಲಿ ನೆಡಲಾದ ಗಿಡಗಳಿಗೆ ನೀರು ಹಾಕುವ ವಿಚಾರ ಸಂಪೂರ್ಣವಾಗಿ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದೆ. ರಸ್ತೆ ಪ್ರಾಧಿಕಾರದ ಅಧಿಕಾರಿಗಳು ಗಿಡ ನೆಡಿಸಿದ್ದೇವೆ, ನೀರು ಹಾಕುತ್ತೇವೆ ಎಂದು ಹೇಳಿ ಲಕ್ಷಾಂತರ ರು ಬಿಲ್ಗಳನ್ನು ಮಾಡಿಕೊಂಡು ಬಳಿಕ ಕಣ್ಮರೆಯಾಗಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ರಸ್ತೆಯ ಇಕ್ಕೆಲಗಳಲ್ಲಿ ಮತ್ತು ಮಧ್ಯಭಾಗದಲ್ಲಿ ನೆಡಲಾಗಿರುವ ಸಸಿಗಳು ಎಷ್ಟು ಕಾಲದವೋ ಎಂಬಂತೆ ಒಣಗುತ್ತಿದ್ದು, ಇಲ್ಲಿಯವರೆಗೆ ಯಾವುದೇ ಅಧಿಕಾರಿ ಅಥವಾ ಕಾಂಟ್ರಾಕ್ಟರ್ ತಿರುಗಿ ನೋಡುವ ಮಾತೇ ಇಲ್ಲ. ಆದರೆ ಈ ಪರಿಸ್ಥಿತಿಯಲ್ಲಿ ಪ್ರಜ್ಞಾವಂತ ಸಂಘಟನೆಗಳು ತಾವು ಹೊಣೆ ಹೊತ್ತಂತೆ ನಡೆದುಕೊಂಡಿದ್ದು ಗಮನಾರ್ಹ. DSS ಸಂಘಟನೆಯು ಟ್ರ್ಯಾಕ್ಟರ್ ಮೂಲಕ ನೀರು ಹರಿಸಿ ಗಿಡಗಳನ್ನು ಉಳಿಸಲು ಮುಂದಾಗಿದೆ. ಇದರಿಂದ ಸಾಮಾಜಿಕ ಜವಾಬ್ದಾರಿ ಮತ್ತು ಪ್ರಕೃತಿಯ ಮೇಲಿನ ಪ್ರೀತಿ ವ್ಯಕ್ತವಾಗಿದೆ. ಈ ಕಾರ್ಯಾಚರಣೆಯಲ್ಲಿ DSS ತಾಲೂಕು ಅಧ್ಯಕ್ಷ ಲಿಂಗದೇವರು, ರಂಗನಾಥ್ ಕೆಎಚ್, ಅಲೆಮಾರಿ ಸಂಘದ ಅಧ್ಯಕ್ಷ ರಂಗನಾಥ್ ಮತ್ತು ಕೃಷ್ಣಮೂರ್ತಿ ಸೇರಿದಂತೆ ಹಲವರು ಪಾಲ್ಗೊಂಡು ನೀರು ಹರಿಸುವ ಕಾರ್ಯ ನಡೆಸಿದರು. ಜನಪ್ರತಿನಿಧಿಗಳು ಹಾಗೂ ಪ್ರಾಧಿಕಾರದ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಈ ಗಿಡಗಳಿಗೆ ನೀರುಣಿಸುವ ಕಾರ್ಯವನ್ನು ಮಾಡಬೇಕೆಂದು ಸಾರ್ವಜನಿಕರು ಒತ್ತಾಯಪಡಿಸಿದ್ದಾರೆ.
ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ನಾವು ಬೆಳಿಗ್ಗೆ ಎದ್ದು ತಕ್ಷಣ ಸಾಯಂಕಾಲ ಬೆಳಿಗ್ಗೆ ವಾಕ್ ಮಾಡ್ತಾ ಇರ್ತೀವಿ ರೋಡ್ ಸೈಡ್ನಲ್ಲಿ. ಈ ಗಿಡಗಳು ನೋಡ್ತಾ ಇದ್ದು ದಿನೇ ದಿನೇ ಒಣಗೋಗ್ತಾ ಇದಾವಲ್ಲ, ಇದಕ್ಕೇನು ಮಾಡೋದು ಅಂದಾಗ ನಮ್ಮ ಅಧ್ಯಕ್ಷರು ಹೇಳಿದರು, ಹೋಗಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡಿ ಕೇಳ್ರಪ್ಪ ನೋಡೋಣ ಏನಂತಾರೆ ಅಂತ. ನಾವು ಪುರಸಭೆಯವ್ರನ್ನೂ ಕೇಳಿದ್ವಿ. ಪುರಸಭೆಯವ್ರು ನಮ್ಮ ಸ್ನೇಹಿತರು ಹೇಳಿದಾಗ ಉಡಾಫೆ ಉತ್ತರಗಳು, PWD ಅಧಿಕಾರಿಗಳಿಗೆ ಗಮನಕ್ಕೆ ತಂದ್ವಿ, ಅವರು ಉಡಾಫೆ ಉತ್ತರಗಳು. ಇನ್ನೇನು ಅರಣ್ಯ ಇಲಾಖೆಯವ್ರು ನಾನು ಮಾತಾಡ್ಸಂಗೆ ಇಲ್ಲ, ಯಾವಾಗಲೂ ಹುಲಿ ಚಿರತೆ ಇಡೋದ್ರಲ್ಲಿ ಅವರು ನಿರಂತರ ಆಗಿರ್ತಾರೆ, ಪಾಪ ಅವ್ರಿಗೆ ಪುರ್ಸತ್ತಿರಲ್ಲ. ಇವತ್ತು ಅರಣ್ಯ ಅಧಿಕಾರಿಗಳು ಏನು ಮಾಡಬೇಕಾಗಿದೆ ಅಂದರೆ ಪರಿಸರವನ್ನು ಕಾಪಾಡೋದ್ರ ಜೊತೆಗೆ ಮತ್ತು ಪಟ್ಟಣವನ್ನು ಸುಂದರವಾಗಿರ್ತಕ್ಕಂಥ ಕೆಲಸವನ್ನು ಅವ್ರ ಜವಾಬ್ದಾರಿಯಾಗಿದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ರಸ್ತೆ ಪ್ರಾಧಿಕಾರದವ್ರು ಏನು ಮಾಡಿದ್ದಾರೆ, ಅವ್ರು ಬಿಲ್ಲಾಗೋವರೆಗೂ ಗಿಡ ನೆಡ್ತಾರೆ, ಬಿಲ್ಲಾಗೋವರೆಗೂ ಗಿಡ ನೆಟ್ಬಿಟ್ಟು ಬಿಲ್ಲಾದ ತಕ್ಷಣ ಬಿಟ್ಟು ಹೋಗ್ತಾರೆ ಅವ್ರು. ಯಾಕೆಂದರೆ ಅವರೆಲ್ಲ ಕೇರಳದವರು, ತಮಿಳ್ನಾಡವ್ರು ಇಲ್ಲಿ ಬಂದು ಕೆಲಸ ಮಾಡಿರೋದು. ತಮಿಳ್ನಾಡಿಂದ ಮತ್ತು ಕೇರಳದಿಂದ ಬಂದು ನೀರು ಹಾಕೋಕ್ಕಾಗಲ್ಲ. ದಯಮಾಡಿ ಅರಣ್ಯ ಇಲಾಖೆಯವರು ಬೇರೆ ಎಲ್ಲೋ ಒಂದು ಕಡೆ ಖರ್ಚಾಗೋದು ಬದಲಾಗಿ ಇದಕ್ಕೆ 2 ಟ್ಯಾಂಕರ್ ನೀರು ಡೈಲಿ ಒರೆಸಿದ್ರೆ ಈ ನೀರು ಗಿಡಗಳು ಉಳ್ಕೊತವೆ. ನಮ್ಮ ಪುರಸಭೆಯವರು ಚರಂಡಿ ರೋಡಲ್ಲಿ
ಇದ್ದವು ಬಿಟ್ಟಿದ್ದವು ಅಂತಂತ ಇದುವರೆಗೂ ಸಹ ನೋಡ್ತಾ ಇಲ್ಲ. ಮಳೆ ಬಂದಾಗ ಮಾತ್ರ ಗಿಡಗಳಿಗೆ ನೀರು ಉಣಿಸ್ತಾರೆ. ಮತ್ತೆ ಮಳೆ ಬರ್ತಾ ಇದ್ದಾಗ ಬೇಸಿಗೆ ಕಾಲದಲ್ಲಿ ಗಿಡಗಳೆಲ್ಲ ಒಣಗಿ ಹೋಗ್ತಾ ಇದ್ದಾವೆ. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಗರ ಸುಂದರವಾಗಿ ಕಾಣಲಿ ಅಂತ ಮಾಡ್ತಾ ಇದ್ದಾರೆ. ಆದರೆ ಯಾವ ಇಲಾಖೆಯವರು ಕೂಡ ಇದ್ರ ಕಡೆ ಗಮನ ಹರಿಸ್ತಿಲ್ಲ. ಆದ್ರಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ನಾವುಗಳೆಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು ಇವತ್ತು ಗಿಡಗಳಿಗೆ ನೀರು ಉಣಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲ ಸಂಬಂಧಪಟ್ಟ ಇಲಾಖೆಯವರು ಇತ್ತ ಗಮನಿಸಬೇಕು. ಗಿಡಗಳನ್ನ ಬೆಳೆಸಿದ್ರೆ ಅದರಿಂದ ಆಮ್ಲಜನಕ ಸಿಗ್ತದೆ ಮತ್ತು ನಗರನೂ ಕೂಡ ಸುಂದರವಾಗಿ ಕಾಣ್ತದೆ. ಇದ್ರ ಬಗ್ಗೆ ಯಾರೂ ಕೂಡ ಗಮನ ಹರಿಸ್ತಿಲ್ಲ. ಸುಮ್ಮನೆ ಹಾಕಿದ್ದೀವಿ ಗಿಡ ಬೆಳ್ಕಂತವೆ ಅನ್ನೋ ಮನೋಭಾವನೆನ ಬಿಟ್ಟು ಮುಂದಿನ ದಿನಗಳಲ್ಲಿ ತಕ್ಷಣ ತಾವೆಲ್ಲರೂ ಎಚ್ಚೆತ್ಕೊಂಡು ಗಿಡಗಳಿಗೆ ನೀರು ಹಾಕೋ ಮುಖಾಂತರ ಗಿಡಗಳನ್ನ ಬೆಳೆಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಎಲ್ಲ ಸ್ನೇಹಿತರುಗಳು ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ.
ಹಾಕಿರೋಂಥ ಗಿಡಗಳನ್ನ ಉಳ್ಸೋಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀವಿ. ಅವರು ಈ ಕಡೆ ಗಮನ ಕೊಡ್ತಾ ಇಲ್ಲ. ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಅಂತ ಹೂವಿನ ಗಿಡಗಳು ತಗೊಂಬಂದು ಹಾಕಿ ಸರ್ಕಾರದಲ್ಲಿ ದುಡ್ಡನ್ನು ಇದು ಮಾಡಿ ಲೋಪ ಮಾಡಿ ಇವತ್ತು ಒಂದೇ ಗಿಡನ ಅದ್ರ ತಿರುಗಿ ನೋಡೋಕ್ಕೆ ಸಹ ಆಗ್ತಾ ಇಲ್ಲ ಈ ಅಧಿಕಾರಿಗಳಿಗೆ.
ಈಗ ನೀರು ಹಾಕ್ತೀವಿ ಅಂತ ಬಿಲ್ಲೆಲ್ಲ ಮಾಡ್ಕೊಂಡಿರ್ತಾರೆ ಅವರು.
ನೀರು ಹಾಕ್ತೀವಿ ಅಂತೇಳಿ ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ಕೊಂತಾರೆ. ಆಮೇಲೆ ಮೀಟಿಂಗ್ಗಳಲ್ಲಿ ನಾವು ನೀರು ಸಪ್ಲೈ ಮಾಡಿದ್ದೀವಿ, ಗಿಡಗಳನ್ನೆಲ್ಲ ಬೆಳೆಸ್ತೀವಿ ಅಂತೇಳಿ ಲಕ್ಷಾಂತರ ರೂಪಾಯಿನ ಇವರೆಲ್ಲ ಡ್ರಾ ಮಾಡ್ಕೊಂಡು ಇವತ್ತು ಈ ಗಿಡಗಳನ್ನ ತಿರುಗೂ ಸಹ ನೋಡ್ತಾ ಇಲ್ಲ. ಈ ಅಧಿಕಾರಿಗಳಿಗೆ ಈ ಸರ್ಕಾರದವರು ಸೂಕ್ತ ಕ್ರಮ ತಗೋಬೇಕು ಇವ್ರ ಮೇಲೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.